ಅಣ್ಣ, ಇವತ್ತು ಜಿ.ಸಿ. ಮಂಜುನಾಥ್ ಅವರು ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಣ್ಣ. ಅವ್ರಿಗೊಂದು ಶುಭ ಹಾರೈಕೆ ಮಾಡಿ ಏನಾದ್ರು ಸಲಹೆಗಳಿದ್ರೆ ಅಣ್ಣ.
ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರಾಗಿ ನಮ್ಮ ಆವಲಹಳ್ಳಿಯಲ್ಲಿ ನಿಷ್ಠಾವಂತ ಕುಟುಂಬದಿಂದ ಬಂದಿರತಕ್ಕಂಥ ಮಂಜುನಾಥ್ರವರು ಇವತ್ತು ಅವಿರೋಧವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಒಬ್ಬ ಯುವಕ, ಒಬ್ಬ ಕ್ರಿಯಾಶೀಲನಾಗಿ ಕೆಲಸ ಮಾಡಬೇಕು. ಯಾಕಂದರೆ ನಮಗೊಂದು ಅಧಿಕಾರ ಅಂತೇಳಿ ಬಂದಾದಾಗ ಅದು ಅಧಿಕಾರ ಅನ್ನೋದೇ ಜವಾಬ್ದಾರಿ ಅಂಥೇಳಿ ಜನಗಳ ನಿರೀಕ್ಷೆ ಭಾಳ ದೊಡ್ಡದಿರ್ತದೆ. ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಕೂಡ ಭಾಳಷ್ಟು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಗ್ರಾಮಗಳಿದೆ. ಇವತ್ತು ಒಳ್ಳೆ ಅಧ್ಯಕ್ಷರು ಮತ್ತು ಟೀಮ್ ಚೆನ್ನಾಗೈತೆ. ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸು ನಾನು ನೋಡಿದಾಗೆ ಒಂದು ಹೊಂದಾಣಿಕೆಯಿಂದ ಸಾರ್ವಜನಿಕರ ಕೆಲಸವನ್ನು ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರಿಂದ ಇವತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿಗೂ ಕೂಡ ಒಂದು ಎಷ್ಟು ಹೆಸರು ಬಂದಿರತಕ್ಕಂಥದ್ದು. ಸೊ ಈ ಕೆಲಸವನ್ನು ಇನ್ನೂ ಉಳಿಕೆ ಅವಧಿ ಏನಿದೆ, ಮಂಜುನಾಥ್ ಅವರು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಹೋಗಲಿ. ಯಾಕಂದರೆ ಅಧಿಕಾರ ಬಂದಾಗ ಜನಗಳ ಅಪೇಕ್ಷೆ ಜಾಸ್ತಿ ಇರ್ತದೆ, ಬೇಡಿಕೆ ನೀಡ್ತಾರೆ. ಎಲ್ಲಕ್ಕೂ ಸಹನೆಯಿಂದ ಸಮಾಧಾನದಿಂದ ಉತ್ತರವನ್ನು ಕೊಟ್ಟು ಒಳ್ಳೆಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ್ರು ಅಂತಕ್ಕಂಥ ಒಳ್ಳೆಯ ಹೆಸರನ್ನು ತರಲಿ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಳ್ಳೆಯ ಮುಖಂಡನಾಗಿ ಬೆಳೀಲಿ. ಆವಲಹಳ್ಳಿ ಗ್ರಾಮದಿಂದ ಆಗಿರ್ತಕ್ಕಂಥದ್ದು. ಆವಲಹಳ್ಳಿ ನಮ್ಮ ಅವಳಿ ಗ್ರಾಮ, ನಮ್ಮ ಗ್ರಾಮಕ್ಕೆ ಸೇರಿದಂಥ ಗ್ರಾಮ. ಸುಮಾರು ವರ್ಷಗಳಿಂದ ಆ ಊರಿಗೂ ನಮಗೂ ಒಂದು ರೀತಿಯಾದಂಥ ಅತ್ಯಂತ ಆತ್ಮೀಯವಾದಂಥ ಸಂಬಂಧ ಇರ್ತಕ್ಕಂಥ ಗ್ರಾಮದಲ್ಲಿ ಇವತ್ತು ಆಯ್ಕೆ ಆಗಿದ್ದಾರೆ. ಗ್ರಾಮಸ್ಥರು ಕೂಡ ಭಾಳ ಆ ಗ್ರಾಮಕ್ಕೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟರಿಂದ ಅವರು ಕೂಡ ಎಲ್ಲ ಭಾಳ ಸಂತೋಷದಿಂದಿದ್ದಾರೆ. ಏನು ಉಳಿಕೆ ಕೆಲಸಗಳಿದೆಯೋ ಅದನ್ನು ಮಾಡ್ಕೊಂಡು ಹೋಗಲಿ. ನನ್ನ ಸಹಕಾರ ಯಾವತ್ತೂ ಕೂಡ ಮಂಜುನಾಥ್ ಅವರಿಗೆ ನಾನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಅಣ್ಣ, ಗ್ರೇಟರ್ ಬೆಂಗಳೂರು ಆದ್ರೆ ಇದೇ ಕೊನೆ ಚುನಾವಣೆ ಅಂತ ಅನ್ಸುತ್ತೆ ನಿಮ್ಗೆ ಇದು.
ಇಲ್ಲ, ಗ್ರೇಟರ್ ಬೆಂಗಳೂರಿಗೆ ಈಗೇನು ಹಳೆ BBMP ಇದೆ, ಅದಕ್ಕೆ ಮಾತ್ರ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ಹೊಸ ಒಂದಳ್ಳಿ ಕೂಡ ಸೇರಿಸ್ತಾ ಇಲ್ಲ. ಯಾಕಂದ್ರೆ ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಮಾತಾಡಿದಾಗ ಇರೋ BBMPಗೆ ನಾವು ಗ್ರ್ಯಾಂಟ್ ಕೊಡೋಕ್ಕಾಗ್ತಾ ಇಲ್ಲ, ಯಾವುದು ಹೊಸದಾಗಿ ಸೇರ್ತಾ ಇಲ್ಲ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅದು. ಸೊ ಈಗ ಏನಿದೆಯೋ ಅದಕ್ಕೆ ಮಾತ್ರ ಚುನಾವಣೆ ಆಗ್ತದೆ. ಬಹುಶಃ ಇದಾದಮೇಲೆ ಮುಂದೆ ಸರ್ಕಾರ ತೀರ್ಮಾನ ತಗೊಂಬೋದು ಯಾವ ಗ್ರಾಮಗಳನ್ನು ಸೇರಿಸ್ಬೇಕು ಅಂತಕ್ಕಂಥದ್ದು. ಆ ಸಂದರ್ಭದಲ್ಲಿ ಬಂದಾಗ ನಾನು ಕೂಡ ಅಲ್ಲಿ ಮೆಂಬರ್ ಆಗಿರ್ತೀನಿ ಶಾಸಕನಾಗಿ. ಸೊ ಅಲ್ಲಿ ಕೂಡ ಸಂದರ್ಭ ಬಂದಾಗ ಯಾವುದು BBMPಗೆ ಲಗತ್ತಾಗಿದೆ, ಸಾಕಷ್ಟು ಅಭಿವೃದ್ಧಿ ಆಗಿದೆ ಅಂಥ ಗ್ರಾಮಗಳನ್ನು ಗ್ರೇಟರ್ ಬೆಂಗಳೂರು ಸೇರಿಸ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ನಾವು ಕಮಿಟಿಯಲ್ಲಿ ಹೇಳಿದ್ದು ಇಡೀ ಬೆಂಗಳೂರು ನಗರ ಜಿಲ್ಲೆಯನ್ನೇ ಗ್ರೇಟರ್ ಬೆಂಗಳೂರು ಸೇರಿಸ್ಬಿಡಿ, ಯಾಕಂದರೆ ನಮಗೆ ಬೇರೆ ಬೇರೆ ಚುನಾವಣೆಗಳು ಮೂರು ಮೂರು ದಿನಕ್ಕೆ ಒಂದು ಬರ್ತಾ ಇರ್ತದೆ, ಅದ್ರ ಬದಲು ಭಾಳ ವೇಗವಾಗಿ ಬೆಳೀತಾ ಇರೋದ್ರಿಂದ ಒಂದೇ ಸರಿ ಮಾಡಿ ಅಂತೇಳಿ. ಸೊ ಇನ್ನು ನೋಡೋಣ, ಇನ್ನೊಂದು ನಮ್ಮ ಸಭೆ ಕರೆದಾಗ ಮುಖ್ಯಮಂತ್ರಿಗಳನ್ನು ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಮನವೊಲಿಸುವಂಥ ಕೆಲಸ ನಾವು ಮಾಡ್ತೀವಿ. ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಈಗಿರೋ ಗ್ರೇಟರ್ ಬೆಂಗಳೂರು ಅಥಾರಿಟಿ ಏನಾಗಿದೆ, ಒಂದೇ ಒಂದು ಗ್ರಾಮ ಹೊಸದಾಗಿ ಯಾವುದು ಸೇರಿಲ್ಲ.